ಸಿಕ್ಕಾಪಟ್ಟೆ ನೀರು ಬಿಸಿ ಇರುತ್ತೆ, ನೋಡೋಣ ಬಿಸಿ ಇದೆಯಾ ಇಲ್ವಾ ಅಂತ. ಕೈ ಇರೋದೇ ಒಂದೇ ಗುರು. ಓಹೋ ಹೋ ಹೋ ಹೋ, ಸಿಕ್ಕಾಪಟ್ಟೆ ಬಿಸಿ ಇದೆ ಗುರು. ನೀವು ಬೆಳಗ್ಗೆ ಗೀಸರಲ್ಲಿ ಸ್ನಾನ ಮಾಡ್ತೀರಲ್ಲ, ಅದಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ ಬಿಸಿ ಇದೆ ಇದು. ವಾಲ್ಕೆನೋ ಹೆಂಗೆ ಕೊತ್ತ ಕೊತ್ತ ಅಂತ ಕುದ್ದು ಮೇಲ್ ಬರುತ್ತಲ್ಲ, ಹಂಗೆ ಈ ನೀರು ಭೂಮಿಯಿಂದ ಮೇಲ್ ಬರ್ತಾ ಇದೆ ಕೊತ್ತ ಕೊತ್ತ ಅಂತ. ನೋಡಿ ಎಲ್ಲ ಹಾಕವ್ರೆ, ಈಜಾಡಿದ್ರೆ ಅದೇ ಲಾಸ್ಟ್ ಈಜಾಗುತ್ತಂತೆ. ನೋಡಿ, ನೀರು ಬಂಡೆ ಕಲ್ಲು ಮಧ್ಯದಿಂದ ಬರ್ತಾ ಇದೆ, ಅಲ್ಲಿಂದ ಬರ್ತಾ ಇದೆ ನೀರು. ಅಲ್ಲಿಂದ ಬಂದು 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 ಅಲ್ಲೆಲ್ಲ ಕಲೆಕ್ಟ್ ಆಗ್ತಾ ಇದೆ. ಅಲ್ಲಿ ಕೈ ಇಟ್ನಲ್ಲ, ಹಂಗೆ ಇಲ್ಲಿ ಕೈ ಇಡಕ್ಕೆ ಸಾಧ್ಯನೇ ಇಲ್ಲ. ಇದು ಕೈ ಇಡಕ್ಕೆ ಆಗದೆ ಇರೋಷ್ಟು ಬಿಸಿ ಇದೆ ಅಂತಂದ್ರೆ ನೀವು ನಂಬಲ್ಲ ಅಲ್ವಾ? ಈಗ ನಂಬ್ತೀರಾ? ಬಿಸಿ ಗಾಳಿ ಇಲ್ಲಿವರೆಗೂ ಹೊಡಿತಾ ಇದೆ ನೋಡಿ, ಪ್ರೂಫ್ ಸಮೇತ ಬಂದಿದ್ದೀನಿ. ಅಯ್ಯ, ಥರ್ಮೋಮೀಟರ್ ಮೆಲ್ಟ್ ಆಗೋಗ್ತಾ ಇದೆಯಾ? ಓ ಗಾಡ್, <laughs> ಏ ಹೈ ದಿಖಾ ರಹಾ ಹೈ. ಹೈ.
ಹಾಯ್.